ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಬ್ರಹ್ಮಚೈತನ್ಯ ಸ್ವಾಮಿ ಗೋಂದಾವಲೇಕರ್ Maharaj ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ವಾಸನೆಯ ಪ್ರಾಬಲ್ಯ. ಯಾವುದಾದರೊಂದು ವಸ್ತು ಉತ್ತಮವಾಗಿದ್ದು ಅದು ನಮಗೆ ಪ್ರಾಪ್ತವಾಯಿತೆಂದರೆ ಸುಖಪ್ರದವಾಗುವುದು ಎಂಬ ಅನುಭವದ ಸ್ಮರಣೆ ಇದ್ದರೂ ಕೂಡ ನಾವು ಆ ವಸ್ತುವಿನ ಸಂಪಾದನೆಗಾಗಿ ಪ್ರಯತ್ನ ಮಾಡದಿರುವುದು ನಿಜವಾಗಿಯೂ ಅತ್ಯಂತ ಅನುಚಿತವಾದದ್ದು, ಅಲ್ಲದೆ ಪಾಪವೂ ಆಗಿರುತ್ತದೆ. ಒಂದು ವೇಳೆ ನಮಗೆ ಅದರ ಅನುಭವ ಇರದೇ ಇದ್ದರೆ ಅದನ್ನು ಮಾಡದಿರುವಲ್ಲಿ ಪಾಪವೆನಿಸುವುದಿಲ್ಲ. ಆದರೆ ತಿಳಿದೂ ಕೂಡ ಮಾಡದಿರುವಲ್ಲಿ ಅತ್ಯಂತ ಪಾಪವಿರುತ್ತದೆ. ನಿಜವಾಗಿ ನೋಡಿದರೆ ಪ್ರಯತ್ನ ಮಾಡುವುದು ನಮ್ಮ ಕೈಯಲ್ಲಿಯೇ ಇರುತ್ತದೆ. ಅಂತಹ ಕಾಲದಲ್ಲಿ ಎಂಥ ಮತಿಯೋ ಎಂಥ ಗತಿ ಎಂದು ಶಾಸ್ತ್ರಗಳು ಹೇಳಿರುತ್ತವೆ. ಅಂದರೆ ಮರಣ ಸಮಯದಲ್ಲಿ ಎಂತಹ ವಾಸನೆ ಇರುತ್ತದೆಯೋ ಅದಕ್ಕನುಸಾರವಾಗಿಯೇ ನಮಗೆ ಪುನರ್ಜನ್ಮ ಪ್ರಾಪ್ತವಾಗುತ್ತದೆ. ಅಂದ ಮೇಲೆ ವಾಸನೆಯಲ್ಲಿಯೇ ನಮ್ಮ ಜನ್ಮ ಹಾಗೂ ವಾಸನೆಯಲ್ಲಿಯೇ ನಮ್ಮ ಮರಣ ಎಂಬುದು ಸಿದ್ಧವಾಗುತ್ತದೆ. ಹಾಗಾದರೆ ಇದನ್ನು ಹೇಗೆ ದೂರ ಮಾಡುವುದು? ಕಪ್ಪು ಮನುಷ್ಯನ ಕಪ್ಪು ಬಣ್ಣವನ್ನು ದೂರ ಮಾಡಲು ಬರುವುದಿಲ್ಲ. ಅದರಂತೆ ವಾಸನೆಯು ಮನುಷ್ಯನ ಒಂದು ಸಹಜ ಗುಣವಾಗಿ ಬಿಟ್ಟಿರುತ್ತದೆ. ಅದನ್ನು ನಿರ್ಮೂಲಗೊಳಿಸಲು ಸಾಧ್ಯವಾಗುತ್ತಿರುವುದಿಲ್ಲ. ಅಂದ ಮೇಲೆ ನಮಗೆ ವಾಸನೆಯಿಂದ ಎಂದೂ ಮುಕ್ತರಾಗಲು ಬರುವುದೇ ಇಲ್ಲವೇ? ಅಂದರೆ ವಿಷಯ ವಾಸನೆಯಿಂದ ಎಂದೂ ಮುಕ್ತರಾಗಲು ಬರುವುದೇ ಇಲ್ಲವೇ? ಮನುಷ್ಯರಲ್ಲಿ ಬೇರೆ ಪ್ರಾಣಿಗಳಿಗಿಂತ ಇರುವ ಒಂದು ವೈಶಿಷ್ಟ್ಯವೇನೆಂದರೆ ಮನುಷ್ಯನಿಗೆ ಉಚಿತ ಅನುಚಿತಗಳನ್ನು ತಿಳಿದುಕೊಳ್ಳುವ ಬುದ್ಧಿ ಇರುತ್ತದೆ. ಆದರೆ ನಾವು ತಿಳಿದೂ ಕೂಡ ವಾಸನೆಗೆ, ಅಹಂ ಭಾವನೆಗಳಿಗೆ ಮಹತ್ವ ಕೊಡುತ್ತೇವೆ. ಇದೇ ನಾವು ಮಾಡುವ ತಪ್ಪು ಆಗಿರುತ್ತದೆ. ನಮ್ಮ ಅಹಂಭಾವವು ಎಷ್ಟು ಆಳದವರೆಗೆ ಹೋಗಿರುತ್ತದೆ ಎಂದರೆ ನಮಗೆ ಈ ಜಗತ್ತೆಲ್ಲ ನಮ್ಮದೇ ಅನಿಸುತ್ತದೆ. ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮನೆ, ಈ ರೀತಿ ಎಲ್ಲವೂ ನನ್ನದೇ ಅನ್ನಿಸುತ್ತದೆ.
ಈ ನನ್ನದು ಎಂಬ ಭಾವನೆಯಿಂದಲೇ ಅಹಂಕಾರದ ವೃದ್ಧಿಯಾಗಿ ಎಲ್ಲವೂ ನನ್ನ ಸುಖಕ್ಕಾಗಿಯೇ, ನನ್ನ ಮನಸ್ಸಿನ ಸಂತೋಷಕ್ಕಾಗಿಯೇ, ನನಗೆ ಬೇಕು ಎಂದೆನಿಸುತ್ತದೆ ಹಾಗೂ ದುಃಖವು ಸ್ವಲ್ಪವೂ ಬೇಡ ಎನಿಸುತ್ತದೆ. ಆದರೆ ಜಗತ್ತಿನಲ್ಲಿ ಯಾರಿಗೂ ಕೇವಲ ಸುಖವೂ ಸಿಗುವುದಿಲ್ಲ. ಹೀಗಿದ್ದರೂ ಕೂಡ ಮನುಷ್ಯನು ಅಹಂ ಭಾವನೆಗೆ ಬಲಿಯಾಗಿ ಸುಖದ ಆಶೆಯಿಂದ ಸಾಯುವವರೆಗೆ ಉತ್ತಮ ಕೆಟ್ಟ ಕರ್ಮಗಳನ್ನು ಮಾಡುತ್ತಲೇ ಇರುತ್ತಾನೆ ಹಾಗೂ ಅದಕ್ಕನುಸಾರವಾಗಿ ಅವನ ವಾಸನೆಯು ಹೆಚ್ಚು ಕಡಿಮೆ ಆಗುತ್ತಲೇ ಇರುತ್ತದೆ. ಇಲ್ಲಿ ವಾಸನೆ ಎಂದರೆ ಅಭಿಮಾನ, ಅಂದರೆ ನಾನು ಎಂಬ ಭಾವನೆ. ಈ ರೀತಿಯಾಗಿ ನಾನು ಎಂಬ ಭಾವನೆಯೇ ವಾಸನೆಯ ಮೂಲ ಅಧಿಷ್ಠಾನವಾಗಿರುವುದರಿಂದ ಅದನ್ನು ಹೊಡೆದು ಹಾಕುವುದು ಬೇಡವೇ? ನಿಜವಾಗಿಯೂ ಮನುಷ್ಯನ ಅಹಂ ಭಾವನೆಯು ಅವನ ಅಂತಃಕರಣದೊಂದಿಗೆ ಅತ್ಯಂತ ತಾದಾತ್ಮ್ಯ ಹೊಂದಿರುವುದರಿಂದ ಅದನ್ನು ನಿರ್ಮೂಲನ ಮಾಡುವುದಕ್ಕಾಗಿ ಅಷ್ಟೇ ಸೂಕ್ಷ್ಮವಾದ ಅಸ್ತ್ರ ಬೇಕಾಗುತ್ತದೆ. ನಾಮಸ್ಮರಣೆಯಷ್ಟು ಪ್ರಭಾವಶಾಲಿಯಾದ ಹಾಗೂ ಸೂಕ್ಷ್ಮವಾದ ಅಸ್ತ್ರವು ಬೇರೆ ಯಾವುದೂ ಇರುವುದಿಲ್ಲ. ಅದು ಭಗವಂತನಿಗೆ ಅತ್ಯಂತ ನಿಕಟವಾದದ್ದಿರುತ್ತದೆ. ಹೀಗಿದ್ದರೂ ಕೂಡ ನಾವು ಅದನ್ನು ಆಸ್ಥೆಯಿಂದ ನಿಷ್ಠೆಯಿಂದ ತೆಗೆದುಕೊಳ್ಳುವುದಿಲ್ಲ. ನಮಗೆ ಬೇರೆ ಎಲ್ಲವೂ ತಿಳಿಯುತ್ತದೆ, ಆದರೆ ನಾಮಸ್ಮರಣೆ ಮಾಡುವ ವಿಷಯದಲ್ಲಿ ಮಾತ್ರ ನಮ್ಮಲ್ಲಿ ಆಲಸ್ಯ ತುಂಬಿಕೊಂಡಿರುತ್ತದೆ. ಭಗವಂತನೇ ಕರ್ತ ಇರುತ್ತಾನೆ ಎಂಬ ಅನುಸಂಧಾನವನ್ನು ಹಗಲಿರುಳು ಕಾಯ್ದುಕೊಂಡರೆ ಮಾತ್ರ ಮನುಷ್ಯನ ಅಹಂಕಾರವು ನಾಶವಾಗುತ್ತದೆ. ಈ ಭಾವವನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ನಾವು ಯಾವಾಗಲೂ ಭಗವಂತನ ನಾಮವನ್ನು ತೆಗೆದುಕೊಳ್ಳಬೇಕು. ನಾವು ಮನಸ್ಸಿನಿಂದ ಭಗವಂತನವರಾಗುವುದೇ ಭಕ್ತಿಯ ಮರ್ಮವಾಗಿರುತ್ತದೆ. ನಮಗೆ ಏನು ಬೇಕೆನಿಸುವುದೋ ಅದನ್ನು ಅವನ ಹತ್ತಿರವೇ ಕೇಳಬೇಕು. ನಾವು ಕೇಳಿದ್ದನ್ನು ಅವನು ಕೊಡಬಹುದು ಅಥವಾ ಕೊಡಲಿಕ್ಕಿಲ್ಲ. ಆದರೆ ಉತ್ತಮವೇ. ಆದರೆ ನಾವು ಕೇಳಿದ್ದನ್ನು ಅವನು ಕೊಡದಿದ್ದರೆ ಅವನು ಆ ವಸ್ತು ಕೊಡುವುದರಲ್ಲಿ ನಮ್ಮ ಹಿತವಿಲ್ಲವೆಂದು ನಮಗೆ ಮನಃಪೂರ್ವಕ ಅನ್ನಿಸಬೇಕು. ಇದಕ್ಕಾಗಿ ಭಗವಂತನೇ ನಿಜವಾದ ದಾತ ಇರುತ್ತಾನೆ ಎಂಬ ಭಾವನೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಶಕ್ಯವಾದಷ್ಟು ನಾಮಸ್ಮರಣೆ ಮಾಡಬೇಕು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.